Hello friends, welcome to my YouTube channel. ನಾನಿವತ್ತು ಟೇಸ್ಟಿಯಾಗಿರುವಂಥ ಒಂದು ಕಾಳು ಪಲ್ಯ ಹೇಳ್ಕೊಡ್ತಾ ಇದ್ದೀನಿ. ಇದು ರೊಟ್ಟಿ ಜೊತೆ, ಬಿಸಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದು ತೊಗರಿ ಕಾಳು ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ ಎಷ್ಟು ದಪ್ಪ ದಪ್ಪ ಇದೆ ಕಾಳು. ಕುಕ್ಕರ್ ಒಳಗೆ ಒಂದು 5ರಿಂದ 6 ಸೀಟಿ ಕುದಿಯೋದೇ ಇಲ್ಲಿದು. ಅದರಿಂದ ಸ್ವಲ್ಪ ಜಾಸ್ತಿ ಸೀಟಿ ಹೊಡೆಸಿ, ಅಂದರೆ 7ರಿಂದ 8 ಸೀಟಿ ಹೊಡೆಸಿದ್ರಾಗ ಮಾತ್ರ ಕುದೀತಾವೆ. ಯಾಕಂದ್ರೆ ಇದು ಗಟ್ಟಿ ಇರೋದ್ರಿಂದ ಬೇಗ ಕುದಿಯಲ್ಲ. ಅದರಿಂದ ನೀವು ಬೇಕಿದ್ದರೆ ರಾತ್ರಿನೇ ನೆನೆಸಿಟ್ಕೋಬೋದು, ನಡಿತೈತಿ. ಇಲ್ಲಿ ನಾನು ಒಂದು ಗಡ್ಡೆ ಈರುಳ್ಳಿ ತೊಗೊಂಡೀನಿ. ಇದಕ್ಕೆ ಮತ್ತು ಯಾವ ಐಟಮ್ಸು ಬೇಕಾಗಿಲ್ಲ, ಯಾವ ತರಕಾರಿನೂ ಬೇಕಾಗಿಲ್ಲ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಒಂದು ಗಡ್ಡೆ ಸಣ್ಣಗೆ ಹೆಚ್ಕೊಂಡಿರೋಂಥ ಈರುಳ್ಳಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಇದ್ದರೆ ಕೊತ್ತಂಬರಿನ ಹಾಕ್ಬೋದು. ಇದಕ್ಕೆ 1ರಿಂದ 1.5 ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ 1 ಚಮಚ ಆಗುವಷ್ಟು ಮಸಾಲ ಖಾರ. ನಾ ಆಲ್ರೆಡಿ ಈಗ ಮಸಾಲೆ ಖಾರ ಹೇಗೆ ಮಾಡೋದಂತ ಆಲ್ರೆಡಿ ನಾ ವೀಡಿಯೋ ಮಾಡಿದ್ದೀನಿ, ನೀವು ಬೇಕಿದ್ದರೆ ನೋಡ್ಕೋಬೋದು. ಇಲ್ಲಿ ನೋಡಿ ಸ್ವಲ್ಪ ಅರ್ಧ ಚಮಚ ಆಗುವಷ್ಟು ಅರ್ಶಿನ ಪುಡಿ ಮತ್ತು ಗರಂ ಮಸಾಲ. ಬೇಗನೆ ಆಗುತ್ತೆ ಇದು. ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ದೊಡ್ಡ ಉಪ್ಪನ್ನೇ ಹಾಕಿ, ಯಾಕಂದರೆ ನಾವು ಕಾಳು ಚೆನ್ನಾಗಿ ಕುದಿಸೋದ್ರಿಂದ ದೊಡ್ಡ ಉಪ್ಪು ಹಾಕಿದರೆ ನಡಿತೈತಿ, ಸಣ್ಣ ಉಪ್ಪೇನು ಬೇಕಾಗಿಲ್ಲ, ನಡೆಯುತ್ತೆ. ಇನ್ನು ಸ್ವಲ್ಪ ಚೆನ್ನಾಗಿ ಕೈಯಾಡಿಸ್ಕೊಂಡು ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡ್ಬೇಕು ಇದನ್ನು. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವೇನು ಕುದಿಸಿ ಇಟ್ಟಿದ್ವಲ್ಲ ಕಾಳು, ಆ ಕಾಳನ್ನು ಹಾಕಿಬಿಡ್ಬೇಕು ಇದಕ್ಕೀಗ. ಇವು ಹಾಗೆ ತಿನ್ನೋಕ್ಕೂ ಟೇಸ್ಟ್ ಬರುತ್ತೆ. ನೀವು ಪಲ್ಯನ ಅಂತೇನಿಲ್ಲ, ನೀವು ರೊಟ್ಟಿಯೊಳಗೆ ಅನ್ನದೊಳಗೆ ತಿನ್ಬೇಕಂತನೂ ಏನಿಲ್ಲ, ಒಂದು ಬಟ್ಟದ್ಲಾಗ ಹಾಕ್ಕೊಂಡು ತಿಂತಾಯಿದ್ರೆ ಅಷ್ಟು ರುಚಿಕರವಾಗಿರುತ್ತೆ ಇದು. ಹಾಗೆ ಟೈಮ್ ಪಾಸ್ ಒಳಗೂ ನಾವು ಇದನ್ನು ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಚೆನ್ನಾಗಿ ನೀರು ಇರಬೇಕು, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಬೇಕು. ಎಲ್ಲ ಮಸಾಲೆ ಎಲ್ಲ ಮಸಾಲೆ ಖಾರ ಮತ್ತು ಅದೆಲ್ಲ ಮಿಕ್ಸ್ ಆಗಬೇಕು ಅಂದ್ರೆ ಸ್ವಲ್ಪ ಹೊತ್ತು ಇದು ಕುದಿಬೇಕು. ನೋಡಿ, ಈ ಥರ ಸ್ವಲ್ಪ ಕುದಿ ನೀರು ಕಡಿಮೆ ಆಗಬೇಕು, ಅಲ್ಲಿವರೆಗೂ ಇದನ್ನು ಕುದಿಸ್ಬೇಕು ನಾವು. ನೀವು ಬೇಡ ನಮ್ಗೆ ಅಷ್ಟೇ ಸಾಕು, ನಾವು ಹಾಗೆ ತಿಂತೀವಿ ಅಂದ್ರೆ ನಡಿತೈತೆ. ಬಟ್ ಟೇಸ್ಟ್ ಆಗಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು.
ಮಕ್ಕಳಿಗಂತೂ ಮಾಡಿಕೊಡಿ, ಟಿಫಿನ್ ಬಾಕ್ಸಿಗೆ ಒಂದೂ ಉಳಿಸಲ್ಲ, ಖಾಲಿ ಮಾಡ್ಕೊಂಬರ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಇದು ಕಾಳು ಪಲ್ಯ. ಬರೀ ಕಾಳನ್ನೇ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದು ಇಷ್ಟು ಕುದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ಮೇಲೆ ಗುರೆಳ್ಳು ಚೆನ್ನಾಗಿ ಹುರ್ಕೊಂಡು ಪುಡಿ ಮಾಡಿಟ್ಕೊಂಡಿರಬೇಕು. ಈ ಥರ ನೋಡಿ, ಇಷ್ಟಾದರೆ ಸಾಕು. ಈಗ ಅದಕ್ಕೆ ಹಾಕ್ಬೇಕು ಪಲ್ಯಕ್ಕೆ ಮೇಲೆ. ಹಾಕಿದ ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕಿದು. ನಾವಿಲ್ಲೇ ಗುರೆಳ್ಳನ್ನು ಚೆನ್ನಾಗಿ ಹುರಿದು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನ ಹಾಕ್ತಾಯಿದ್ದೀನಿ. ಶೇಂಗಾ ಪುಡಿ ಹಾಕ್ಬೋದೇನ್ರಿ ಅಂತಂದ್ರೆ ಹಾಕಬೇಡ್ರಿ, ಯಾಕಂದ್ರೆ ಇದು ಟೇಸ್ಟ್ ಕೊಡಲ್ಲ ಶೇಂಗಾ ಪುಡಿ. ಆದ್ದರಿಂದ ಗುರೆಳ್ಳು ಪುಡಿನೇ ಹಾಕ್ಬೇಕು ಇದಕ್ಕೆ. ನೀವು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು, ಇಲ್ಲ ಅನ್ನೋರಾದರೆ ನಡೆಯುತ್ತೆ. ಬರೀ ಅಚ್ಕಾರದ ಪುಡಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಹಾಗೇನೂ ಟೇಸ್ಟ್ ಮಾಡ್ಬೋದು ಇದನ್ನು. ನೋಡಿ, ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಿದೆ. ನೀವು ಅನ್ನದೊಳಗೆ ಹಾಕಿ ಟೇಸ್ಟ್ ಮಾಡ್ತೀನಂದ್ರೆ ನಾವು ಸ್ವಲ್ಪ ನೀರಿನ ಅಂಶ ಇರಲಿ, ಯಾಕಂದ್ರೆ ಬರೀ ಕಾಳು ಅಂತಂದ್ರೆ ಅನ್ನದಾಗ ಟೇಸ್ಟ್ ಕೊಡಲ್ಲ. ಸ್ವಲ್ಪ ನೀರಿನ ಅಂಶ ಇತ್ತಂದ್ರೆ, ತೆಳುವಾಗಿತ್ತಂದ್ರೆ ತಿನ್ನೋಕೆ ರುಚಿ ಬರುತ್ತೆ. ನೋಡಿ, ಈ ಥರ ಕುದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು, ಸಾಕು. ಎಷ್ಟು ನೀರಾದರೆ ಸಾಕು. ಈಗ ನೋಡಿ, ಕೆಳಗಿಳಿದ ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಅದೆಲ್ಲ ಮಿಕ್ಸಪ್ ಆಗಿ ಸ್ವಲ್ಪ ಚೆನ್ನಾಗಿ ಆಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ನೋಡಿ, ಈ ಥರ ರೊಟ್ಟಿ ಒಳಗೆ ತುಂಬ ಟೇಸ್ಟಿಯಾಗಿತ್ತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.